ಇನ್ನು ಕನ್ನಡ ಚಿತ್ರದಲ್ಲಿ ಸ್ಟಾರ್ ಹಿರಿಯ ನಾಯಕನಾಗಿ ಗುರುತಿಸಿಕೊಂಡು ಹೆಸರು ಮಾಡಿದಂಥ ಅದ್ಭುತವಾದಂಥ ಕಲಾವಿದ ಅಂತಲೂ ಕೂಡ ಹೇಳ್ಬೋದು. ಇನ್ನು ತಮಿಳು, ತೆಲುಗು, ಮಲಯಾಳಮಲ್ಲೂ ಕೂಡ ಗುರುತಿಸ್ಕೊಂಡಿರುವಂಥ ಅತಿ ದೊಡ್ಡ ನಾಯಕ ನಟ ಅಂತ ಹೇಳ್ಬೋದು. ಇಂಥ ದೊಡ್ಡ ನಟ ಇದೀಗ ಏನಿಲ್ಲ ಅನ್ನೋದು ನಿಜಕ್ಕೂ ಕೂಡ ಆಘಾತಕಾರಿಯ ಸುದ್ದಿ. ಹೌದು, ಹಾಗಾದರೆ ಯಾರು ಇವರು ಅಂತ ನೋಡೋಣ ಬನ್ನಿ. ಇವರು ಬೇರೆ ಯಾರಲ್ಲ, ಚಲಪತಿಯವರು. ಚಿತ್ರರಂಗದಲ್ಲಿ ಅತಿ ಹಿರಿಯ ರಂಗಭೂಮಿ ಕರ್ಮಿ ಅಂತ ಸಹ ಹೇಳ್ಬೋದು. ಇನ್ನು ಕನ್ನಡ ಸಿನಿಮಾದಲ್ಲಿ ಸುಮಾರು 30ಕ್ಕೂ ಅಧಿಕ ಸಿನಿಮಾಗಳಲ್ಲಿ ಅಭಿನಯಿಸಿದ್ದಾರೆ. ಅದರಲ್ಲಿ ಪ್ರಮುಖವಾಗಿ ಮನಸೆಲ್ಲ ನೀನೆ, ಜೂಟ್ ಮತ್ತು ಶಿವರಾಜ್ ಕುಮಾರ್ ಅಭಿನಯದ ಅಸುರ, ಸ್ಮೈಲ್, ಹೀಗೆ ಸಾಕಷ್ಟು ಸಿನಿಮಾಗಳಲ್ಲಿ ಚಲಪತಿ ಚೌಧರಿ ಅವರು ಅಭಿನಯ ಮಾಡಿದ್ದಾರೆ, ಹೆಸರು ಕೂಡ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಅಂತ ಅತಿ ದೊಡ್ಡ ವಿಲನ್ ಆಗಿ ಕೂಡ ಕಾಣಿಸ್ಕೊಂಡಿದ್ದಂಥ ಈ ಅದ್ಭುತವಾದಂಥ ಕಲಾವಿದ ಏಕಾಏಕಿ ಈಗ ಕಣ್ಮರೆಯಾಗಿದ್ದು ಶಾಕಿಂಗ್ ಅಂತ ಹೇಳ್ಬೋದು. ಸರಿ, 72 ವರ್ಷ ವಯಸ್ಸಾಗಿದ್ದು, ವಯಸ್ಸಾದ ಕಾಯಿಲೆಯಿಂದ ಕೂಡ ಈಗಾಗಲೇ ಅವರು ಬಳಲ್ತಿದ್ರು ಅಂತ ಈಗ ಸದ್ಯಕ್ಕೆ ಇರುವಂಥ ಮಾಹಿತಿ. ಹೌದು, ಈಗ ಇದೇ ವಿಚಾರವಾಗಿ ತುಂಬ ದಿನಗಳಿಂದಲೂ ಸಹ ಬಳಲ್ತಿದ್ರಂತೆ. ಇನ್ನು ಅವರಿಗೆ ತೀವ್ರವಾದ ಹೃದಯಾಘಾತವಾಗಿ ಇಂದು ಮುಂಜಾನೆ 7:30 ಸುಮಾರಿನಲ್ಲಿ ಆಂಧ್ರದಲ್ಲಿ ಅವರು ಕೊನೆ ಸೆಳೆದಿದ್ದಾರೆ. ಮೂಲತಃ ತೆಲುಗು ಸಿನಿಮಾಗಳಿಂದ ಹೆಸರು ಮಾಡಿದಂಥ ಚಲಪತಿ ಚೌಧರಿ ಅವರು ಇದೀಗ ಕನ್ನಡ ಸಿನಿಮಾಗಳು 30ಕ್ಕೂ ಅಧಿಕ ಸಿನಿಮಾಗಳಲ್ಲಿ ಅಭಿನಯಿಸಿ ಕನ್ನಡ ಸಿನಿಮಾದಲ್ಲೂ ಕೂಡ ಸಾಕಷ್ಟು ಜನ ಪ್ರೇಕ್ಷಕರು ಹೊಂದಿದ್ದರು. ಅಷ್ಟೇ ಅಲ್ಲ, ಅತಿ ದೊಡ್ಡ ವಿಲನ್ ಆಗಿ ಕೂಡ ಇವರು ಕಾಣಿಸ್ಕೊಂಡಿದ್ದರು. ಏನೇ ಇರಲಿ, ಚಲಪತಿ ಚೌಧರಿ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ನಾವು ಕೂಡ ಕೋರೋಣ. ಹಾಗೆ ನೀವೇ.